ಪೂರ್ಣ ಸುಖಭೋಗಿ ದಯಾ ಪರಿಪೂರ್ಣ ಸುಖಭೋಗಿ ಅರಹ ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ ಸಾಮೇ ಕಾಮನ್ ಕಾಮ ಕಾಮಾಯ ಕಾಮೇಶ್ವರೋ ವೈ ಶ್ರವಣೋ ದದಾತ ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಃ ದೇವತಂ ಸಂಸರತ ಜಯಮಂಗಲಂ ಜಯ ನಮಃ ಪಾರ್ವತೇ ಶಿವರ ಮಹಾದೇವ. ಪೂಜ್ಯ ಗಜದಂಡೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ ಶಿವ ಸಾಂಬ ಜಯ ನಮಃ ಪಾರ್ವತಿ ಶಿವರ ಮಹಾದೇವ್.
ಎಲ್ಲ ತಾಯಂದಿರು ಶರಣರು ಅಲ್ಲಿಂದನೇ ಎರಡು ಕೈಯನ್ನ ಮೇಲೆತ್ತಿ ನಿಮ್ಮ ನಿಮ್ಮ ಸಂಕಲ್ಪಗಳನ್ನ ಹೃದಯದೊಳಗೆ ಮಾಡಿಕೊಂಡು ಪರಮ ಪೂಜ್ಯರಿಗೆ ನಮಸ್ಕಾರ ಮಾಡ್ರಿ. ಇವತ್ತು ಅಮರೇಶ್ವರರು ಗಜದಂಡ ಶಿವಯೋಗಿಗಳ ಸ್ವರೂಪವಾಗಿ ಅಭಿನವ ಗಜದಂಡ ಶಿವಯೋಗಿಗಳು ನಮ್ಮೆಲ್ಲರಿಗೂ ಕೂಡ ಮಹಾದೇವರಂತೆ ಕಂಗೊಳಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಎಲ್ಲರೂ ಕೈ ಮೇಲೆತ್ರಿ, ಎಲ್ಲರೂ ಎಲ್ಲರೂ ಎರಡು ಕೈ ಮೇಲೆತ್ರಿ, ಒಂದೊಂದಿದ್ರು ಒಂದೆತ್ರಿ. ಎತ್ತಿದಿರಾ? ನಾ ಹೇಳ್ದಂಗೆ ಹೇಳ್ರಿ, ಹೇಳ್ತೀರಾ? ಶ್ರೀ ಗುರುವೇ ಆಗರವೇ, ಶ್ರೀ ಗುರುವೇ ಆಗರವೇ, ಸುಜ್ಞಾನ ಸಾಗರವೇ, ಎನ್ನ ಮತಿಗೆ ಎನ್ನ ಮತಿಗೆ ಮಂಗಲವಿತ್ತು ಮಂಗಲವಿತ್ತು ಗಜದಂಡ ಶಿವಯೋಗಿ ಕೃಪೆಯಾಗು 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 ಶಿವಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಆಗರವೇ ಶ್ರೀ ಗುರುವೇ ಆಗರವೇ ಸುಜ್ಞಾನ ಸಾಗರವೇ, ಎನ್ನ ಮತಿಗೆ ಎನ್ನ ಮತಿಗೆ ಮಂಗಲವಿತ್ತು ಮಂಗಲವಿತ್ತು ಗಜದಂಡ ಶಿವಯೋಗಿ ಕೃಪೆಯಾಗು ಕೃಪೆಯಾಗು ಕೃಪೆಯಾಗು.
ಸಿದ್ಧಾರೂಢ ಮಹಾರಾಜ ಕಿ, ಗಜದಂಡ ಶಿವಯೋಗೇಶ್ವರ ಮಹಾರಾಜ ಕಿ, ಸಿದ್ಧಲಿಂಗೇಶ್ವರ ಮಹಾರಾಜ ಕಿ.
ಜೈ ಜೈ ಜೈ.
ಶಿವಸಾಂಬ ಜಯ ನಮಃ ಪಾರ್ವತಿ. ಉಜ್ಜಯಿನಿ ಪೀಠದೊಳಗ ಇದೇ ತರದ ಭವ್ಯ ಪೀಠಾರೋಹಣದ ನಂತರ ಸಿದ್ಧಲಿಂಗರಿಗೆ ಶ್ರೀಮದ್ದುಜ್ಜಯಿನಿಯ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಸಿದ್ಧಲಿಂಗ ದೇಶೀಕೇಂದ್ರ ಮಹಾಶಿವಯೋಗಿ ಎನ್ನುವ ಅಭಿದಾನವನ್ನು ಕೊಟ್ಟು ಅವರಿಗೆ ರತ್ನಖಚಿತ ಕಿರೀಟವನ್ನ, ಮುದ್ರೆಯ ಉಂಗುರವನ್ನ, ದಂಡ ಕಮಂಡಲವನ್ನ ಪರಮಪೂಜ್ಯರು ಕೊಟ್ಟು ಪೀಠಾರೋಹಣವನ್ನ ಮಾಡಿದ್ದಾರೆ.
ಅಲ್ಲಿ ನಿಂತ್ಕೊಂಡು ಈಗ ನಜರ್ ಸಮರ್ಪಣೆ ಅಲ್ಲಿಂದ ವಾಲ್ಗದವರು ಈಗೇನು ಬಂದಿಲ್ಲ ಅಲ್ಲಿಂದ ಬರಬೇಕು, ನಂತರ ಡ್ಯೂಟಿಗೆ ಅವರು ಬರಬೇಕು, ನಂತರ ಎಲ್ಲ ಅರ್ಚಕರು ಸೇರಿ ಪರಮ ಪೂಜ್ಯರಿಗೆ ನಜರ್ ಸಮರ್ಪಣೆ ಮಾಡುವಂತದ್ದಾಗಿರ್ತದೆ. ದಾರಿ ಬಿಡ್ರಿ, ಜಾಗಟೆ ತೆಗೆದುಕೊಂಡು ಹೋಗಿ ಅರ್ಚಕರು ಅಲ್ಲಿಂದ ಬೇಗ ಬೇಗನೆ ಬರಬೇಕು.
ಶ್ರೀಮದ್ ಅಮರಗುಂಡ ತೋಪಿನ ಕಟ್ಟಿ ಬೃಹನ್ಮಠದ ಕಾರಣಕರ್ತೃಗಳಾದ ಶ್ರೀ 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 108 ಷಡಸ್ಥಲ ಬ್ರಹ್ಮಿ ಗಜದಂಡ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಈಗ ಅರ್ಚಕ ಬಂಧುಗಳು ವೇದಘೋಷ ಮುಖೇನ ನಜರ್ ಸಮರ್ಪಣೆಯನ್ನ ಮಾಡಬೇಕು. ಅರ್ಚಕ ಬಂಧುಗಳು ನಜರ್ ಸಮರ್ಪಣೆಯನ್ನ ಮಾಡಬೇಕು. ಓಂ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿ ವಿಶ್ವತೋರತ್ವ ಅತ್ಯತಿಷ್ಠ ದಶಾಂಗುಲಂ. ಅರ್ಚಕ ಬಂಧುಗಳು ವೇದಘೋಷೆಯನ್ನು ಮಾಡಿಕೊಂಡು ಬರಬೇಕು. ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋರತ್ವ ಅತ್ಯತಿಷ್ಠ ದಶಾಂಗುಲಂ ಪುರುಷ ಏವೇದಗುಂ ಸರ್ವಂ ಯದ್ಭೂತಂ ಯಚ್ಚ ಭುವಿಂ ಉತಾಮೃತತ್ವ ಶೇಷಾನಃ ಯಜನ್ನೇನಾತಿರೋಹತೆ ಏತಾವಾನಸ್ಯ ಮಹಿಮಾ ಅತೋ ಛಾಯಾಗುಂಶ್ಚ ಪುರುಷಃ ಪಾದೋಶ್ಚ ವಿಶ್ವಭೂತಾನಿ. ಸನಾಯಿವಾದವನ್ನ ಮಾಡ್ಕೊಂಡು ಹಂಗೆ ಮುಂದ್ಗಡೆ ಬರಬೇಕು. ಆ ಜ್ಯೋತಿಯನ್ನ ಪರತೂರು ಸ್ವಾಮಿಗಳು ಬೆಳಗಿ ಪರಮಪೂಜ್ಯರಿಗೆ ಬೆಳಗಿ ಆ ಕಡೆ ಸಮರ್ಪಣೆ ಮಾಡುವಂಥದ್ದು. ಅರ್ಚಕ ಬಂಧುಗಳು ವೇದದ ಮುಖೇನ ಪರಮಪೂಜ್ಯರಿಗೆ ನಜರ್ ಸಮರ್ಪಣೆಯನ್ನ ಮಾಡಬೇಕು. ಎಲ್ಲರಿಗೂ ಶುಭವಾಗಲಿ. ಹಾಗೆ ಭಕ್ತಾದಿಗಳು ಸಹ ನಜರ್ ಸಮರ್ಪಣೆಯನ್ನ ಮಾಡಿದ್ದಾರೆ, ಅವ್ರಿಗೂ ಒಳ್ಳೆಯದಾಗ್ಲಿ. ಶ್ರೀಮದ್ ಅಮರಗುಂಡ ತೋಪಿನ ಬೃಹನ್ಮಠದ ಕಾರಣೀಕರ್ತೃಗಳಾದ ಅಲ್ಲಿಂದ ಕಾರಣೀಕರ್ತೃಗಳಾದ ಶ್ರೀ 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 108 ಷಡಸ್ಥಲ ಬ್ರಹ್ಮಿ ಅಮರೇಶ್ವರ ಗುರು ಅಭಿನವ ಗಜದಂಡ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಅಲ್ಲಿ ನಿಂತ್ಕೊಳ್ರಿ, ಸನೇದಲ್ಲಿ ನಿಂತ್ಕೊಳ್ರಿ. ನಜರ್ ಸಮರ್ಪಣೆ ಆ ಕಡೆ ಈ ಕಡೆ ಅರ್ಚಕರು ನಿಂತ್ಕೊಳ್ರಿ. ಅಲ್ಲಿ ಒಂದು ಮೈಕ್ ಕೊಡಪ್ಪ. ಆ ಕಡೆ ಈ ಕಡೆ ಅರ್ಚಕರು ನಿಂತ್ಕೊಳ್ರಿ. ನಾವು ದೇವಸ್ಥಾನದಲ್ಲಿ ಉತ್ಸವ ಎಳಿಲಿ, ತೇರು ಎಳಿಲಿ, ಎಲ್ಲ ಎಳೆದ ನಂತರ ನಜರ್ ಸಮರ್ಪಣೆಯನ್ನ ಮಾಡ್ತಕ್ಕಂಥದ್ದು ಗುರುಗಳಿಗೆ ಮತ್ತು ಅಮರೇಶ್ವರನಿಗೆ. ಹಾಗಾಗಿ ಆ ನಜರ್ ಸಮರ್ಪಣೆಯನ್ನ ಇಲ್ಲಿ ಒಂದು ತುಣುಕು ತಾವೆಲ್ಲ ನೋಡ್ಕೊಳ್ಳುವಂತ್ರಿ, ಅದ್ಭುತವಾಗಿರ್ತದೆ. ಎಲ್ಲ ಊರುಗಳ ಈ ದೇವಸ್ಥಾನಕ್ಕೆ ಮತ್ತು ಮಠಕ್ಕೆ ಸಂಬಂಧಪಟ್ಟಂತ ಎಲ್ಲ ಊರುಗಳ ಅದರಲ್ಲಿ ಬರುವಂತದ್ದಾಗ್ತದೆ. ತಾವೆಲ್ಲ ಶಾಂತತೆಯಿಂದ ಎಲ್ಲವನ್ನ ನೋಡ್ಕೊಂಡು ದರ್ಶನಾಶೀರ್ವಾದವನ್ನು ಪಡ್ಕೊಳ್ಬೇಕು.
ಹಲೋ.
ಓಹೋಹೋ, ಬಲೆ ಏಕಚಕ್ರಾಧಿಪತಿ ಮಳೆಸ್ವಾಮಿ ಭಕ್ತ ಅಮರಗುಂಡ ದೈವೋಹೋ. ಸಿದ್ಧ ಬಸವ, ಮುದ್ದ ಬಸವ, ಪಂಚಮುಖದ ಬಸವ, ಪೌಡದ ಬಸವ, ಇಂದಿಗೆ ವರ ಉಂಟು ನಾಳೆಗೆ ವರ ಉಂಟು ಮಳೆಸ್ವಾಮಿ ಭಕ್ತ ಅಮರಗುಂಡ ದೈವೋಹೋ. ಕದನಕ್ಕೆ ಕೊಳ್ಳೆಯ ಜಗಳಕ್ಕೆ ಜಡಿ ಮಳೆ, ಜಗಳವಿಲ್ಲದೆಂಬ ದೈತರ ಗಂಟ ಪರಿವರಿಗೆ ಮಿಂಡ ಮಸ್ತಕದಾನಿ ಪಾಳ್ಯಗಾರರಲ್ಲಿ ಪುಟೋಗುಂಬನು ಪೂಜೆಗುಂಬನು ಮಳೆಸ್ವಾಮಿ ಭಕ್ತ ಅಮರಗುಂಡ ದೈವೋಹೋ. ಶಂಕು ಶಮಿಳೆನ ಊದ್ಗಡ್ಡಿ ಕಾಯಿ ಕರ್ಪೂರ ತಾಳ ಮೇಳ ಆಪ್ಚೌರ್ಯ ಮಾಯ ಮರ್ತೋಪ ಕಳಸ ಕನ್ನಡಿ ಬರಬ ತಡಬಲ ಅಜರಾನ್ ಉಜರಾನ್ ತಂದಿ ಉಸ್ಮಾನ್ ತಾಯಿ ಉಸ್ಮಾನ್ ಬೆಳ್ಳಿ ಬೆತ್ತ ಮಾಲ್ದಾರ್ ಚಡೆ ಚಡೆ ಬರಬರ ತೆಡಬರ ಎಡಬಲ ಏಕ್ ಸಲಾಂ. ಅಜರಾನ್ ಉಜರಾನ್ ಅಜರಾನ್ ಉಜರಾನ್ ತಂದಿ ಉಸ್ಮಾನ್ ತಾಯಿ ಉಸ್ಮಾನ್ ಬೆಳ್ಳಿ ಬೆತ್ತ ಮಾಲ್ದಾರ್ ಚಡೆ ಚಡೆ ಬರಬರ ತೆಡಬರ ಎಡಬಲ ಏಕ್ ಸಲಾಂ. ಕಸ್ಬಿ ಕಡಕಲ್ ಮಸ್ಕಿ ಮುದುಗಲ್ ಮಾನ್ವಿ ಕೌತಾಳ್ ಮಾನಾಡ್ ದೈವನ್ ಜಾಗ ಜಾಗದ ನಂದಿ ಕೋಲ್ ದೊರೆ ದೌಲತ್ ಗೌಡ ಕುಲಕರ್ಣಿ ಬರಬರಿ ತೆಡಬಲ ಎಡಬಲ ಏಕ್ ಸಲಾಂ.
ನಜರ್ ಸಮರ್ಪಣೆ ಮಾಡಿರ್ತಕ್ಕಂಥ ದೇವಸ್ಥಾನದ ಎಲ್ಲ ಸಿಬ್ಬಂದಿಗಳಿಗೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ತಾವೆಲ್ಲ ಒಂದು ಸುಂದರವಾಗಿರ್ತಕ್ಕಂಥ ಪಟ್ಟಾಧಿಕಾರ ಮಹೋತ್ಸವದ ಕ್ಷಣವನ್ನ ಕಣ್ತುಂಬಿಕೊಂಡ್ರಿ. 20ನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವದ ಎಲ್ಲ ದೃಶ್ಯವನ್ನ ತಾವು ನೋಡಿಕೊಂಡು ಪರಮ ಪೂಜ್ಯರ ಆಶೀರ್ವಾದ ಪಡ್ಕೊಂಡು ಪುನೀತರಾಗಿದ್ದೀರಿ. ತಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ಗುರು ಗಜದಂಡೇಶ್ವರ ಆಯುಷ್ಯ ಆರೋಗ್ಯ ಧನಕನಕ ವಸ್ತು ವಾಹನಗಳನ್ನು ಕೊಟ್ಟು ಕಾಪಾಡಲಿ. ತಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತಾ ಕುಂತ್ಕೊಳ್ಳಿ. ತಮ್ಮ ತಮ್ಮ ಜಾಗದಲ್ಲಿ ಎಲ್ಲರೂ ಆಸೀನರಾಗಬೇಕು. ಈಗ ಯರ್ದೋಣಿಯ ಪರಮ ಪೂಜ್ಯರು ಆಶೀರ್ವಚನ ನೀಡುವಂತವರಾಗ್ತಾರೆ. ತಾವೆಲ್ಲ ಆ ಪರಮ ಪೂಜ್ಯರ ಆಶೀರ್ವಚನವನ್ನು ಆಲಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.